ನಮ್ಮ ಕಣ್ವ ಮಠದ ಒಂದು ಶಿಷ್ಯ ಬಳಗರು ಇವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀ ಗುರುಗಳಿಂದ ವಿಶ್ವಸ್ತ ಸಮಿತಿಯ ಪರವಾಗಿ ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಅತ್ಯಂತ ವಿನಯಪೂರ್ವಕವಾಗಿ ಸನ್ಮಾನಿತರಾಗಿದ್ದಾರೆ. ಎರಡನೇದಾಗಿ ಶ್ರೀ ಮನೋಹರ್ ಮಾಡಿಗೇರಿಯವರು, ಅಧ್ಯಕ್ಷರು, ಶ್ರೀಮದ್ ಕಣ್ವ ಮಠ ಹುಣಸಿಹೊಳೆ. ಇವರು ಕೂಡ ನಮ್ಮ ಕಣ್ವ ಮಠದ ಅಧ್ಯಕ್ಷರು. ಇವರ ಬಗ್ಗೆ ವರ್ಣನೆ ಮಾಡಲು ಎರಡು ಪದಗಳು ಕೂಡ ಸಾಲ್ತಾ ಇಲ್ಲ. ಇವರು ಪುಣೆಯಲ್ಲಿದ್ದಾರೆ. ಮನೋಹರ್ ಮಾಡಿಗೇರಿಯವರಿಗೆ ಇಪ್ಪತ್ತು ವರ್ಷಗಳಿಂದ ನಮ್ಮ ಕಣ್ವ ಮಠದಲ್ಲಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಶ್ರೀ ವೇಣುಗೋಪಾಲ್ ಅಧ್ಯಕ್ಷರು, ಯಾಜ್ಞವಲ್ಕ್ಯ ಸಂಘ ಚಾಮರಾಜಪೇಟೆ. ಇವರು ಸತತವಾಗಿ ಅಧ್ಯಕ್ಷ ಸ್ಥಾನವನ್ನ ನಾಲ್ಕು ಬಾರಿಯಿಂದ ಐದು ಬಾರಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಮಹಿಳೆಯ ಮಹಿಳೆಯರು ಕೂಡ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ತಮ್ಮ ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರಿನ ಹೆಸರಾಂತ ಯಾಜ್ಞವಲ್ಕ್ಯ ಯಜುರ್ವೇದ ಟ್ರಸ್ಟಿನ ಅಧ್ಯಕ್ಷರಾಗಿ ಸರ್ವ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಅವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ.
ಅದೇ ರೀತಿಯಾಗಿ ಶ್ರೀಮತಿ ಶ್ರೀಮತಿ ಲತಾ ಕುಲಕರ್ಣಿ ಅವರು, ಡಾಕ್ಟರ್ ವಿನೋದ್ ಕುಲಕರ್ಣಿ ಅವರು ದೇವಕಲ್ದವರು. ಅವ್ರ ತಂದೆ ಹೆಸರು ಗೋವಿಂದರಾವ್ ಪಾಪನಕಲ್, ಗೋವಿಂದರಾವ್ ದೇವಕಲ್ ಕೊತ್ತಾಳು. ಅವ್ರ ಮಗಳೇನಪ್ಪ ಪಿ ಎಚ್ ಡಿ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಅಮ್ಮನ ಕಟ್ಟಿಗೆ ಒಳಗೆ ನಮ್ಮ ಸಂಸ್ಥೆಯಿಂದ ಶ್ರೀ ಆಶೀರ್ವಾದ ಮೂಲಕ ಸನ್ಮಾನ ಮಾಡ್ತಾ ಇದ್ದೇನೆ.
ಇವರಿಗೆ ಶ್ರೀ ಗುರುಗಳಿಂದ ಸನ್ಮಾನಿತ ಕಾರ್ಯಕ್ರಮ. ಇದೀಗ ಮುಂದಿನ ಸನ್ಮಾನಿತ ಕಾರ್ಯಕ್ರಮ ವೆಂಕಟೇಶ್ ಕಿಶನ್ ರಾವ್ ಗೋನ್ವಾರ್. ವೆಂಕಟೇಶ್ ಕುಲಕರ್ಣಿ ಇವರ ತಂದೆ ಹೆಸರು ಕಿಶನ್ ರಾವ್ ಕುಲಕರ್ಣಿ, ಇವರ ತಾಯಿ ಹೆಸರು ವೀಣಾ ಕುಲಕರ್ಣಿ, ಇವರ ಊರು ಗೋನ್ವಾರ್. ಇವರು ಒಂಬತ್ತನೇ ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾನೆ. ಇವನು ಕತೆ ಪುಸ್ತಕಗಳನ್ನು ಓದುವುದು, ಭಾಷಣಗಳ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಇವರ ಅತ್ಯುನ್ನತ ಸಾಧನೆ ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಕೇಂದ್ರ ಕಚೇರಿ ಚನ್ನರಾಯಪಟ್ಟಣ ಮತ್ತು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ದೆಹಲಿ ಘಟಕ ಇವರ ಜಂಟಿ ಸಮ್ಮುಖದಲ್ಲಿ ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ದೆಹಲಿಯಲ್ಲಿ ನಡೆದ ಪ್ರಥಮ ರಾಷ್ಟ್ರೀಯ ಹೊರನಾಡು ಮಕ್ಕಳ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕರ್ನಾಟಕದಿಂದ ಸಹ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಮತ್ತು ವಿಚಾರಗೋಷ್ಠಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ಚಿರಂಜೀವಿ ವೆಂಕಟೇಶ್ ಕುಲಕರ್ಣಿ ಇವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಎಲ್ಲ ವಿಶ್ವಸ್ತ ಸಮಿತಿಯ ಪರವಾಗಿ, ಭಕ್ತ ವೃಂದದವರ ಪರವಾಗಿ, ಚಿಕ್ಕ ವಯಸ್ಸಿನಲ್ಲೇ ಕೂಡ ಅತ್ಯಂತ ಹೊಗಳಿಕೆಗೆ ಪಾತ್ರನಾಗಿದ್ದಾನೆ. ಇನ್ನೋರ್ವ ಅತಿಥಿ ಮೌನರಾಗಿರುವಂತಹ ಶ್ರೀ ಪಾಂಡುರಂಗಾಚಾರ್ ನಾರಾಯಣಾಚಾರ್ ಇವರ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಕೂಡ ಸುಧಾಮವನ್ನು ಮುಗಿಸಿ ಭಾಗವತ ಪ್ರವಚನದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿ, ಅದರಲ್ಲೂ ಕೂಡ ತಾಯಿಗೆ ತಕ್ಕ ಮಗನಾಗಿ ನಮ್ಮ ಉಪರಾಷ್ಟ್ರಪತಿಗಳಿಂದ ಬಂಗಾರದ ಪದಕವನ್ನು ಪಡೆದು ನಮ್ಮ ಸಿದ್ಧನೂರಿನ ಹೆಮ್ಮೆಯ ವ್ಯಕ್ತಿಯಾಗಿ ಹೊರಹೊಮ್ಮಿರುವಂತಹ ಪಾಂಡುರಂಗಾಚಾರ್ಯರಿಗೆ ಶ್ರೀ ಗುರುಗಳಿಂದ ಅತ್ಯಂತ ಗೌರವಪೂರ್ವಕವಾಗಿ ಸನ್ಮಾನ ಕಾರ್ಯಕ್ರಮ. ಯಾರಾದ್ರೂ ವೇದಿಕೆ ಮೇಲೆ ಬನ್ನಿ. ವಾದಿರಾಜ್ ದೇಸಾಯಿ ಕುಷ್ಟಗಿ, ರಾಜಗೋಪಾಲ್ ಜೋಶಿ ಲಿಂಗಸುಗೂರ್ ಅವರ ಸಂಬಂಧಿಕರು ಯಾರಾದರೂ ಇದ್ರೆ ವೇದಿಕೆ ಮೇಲೆ ಬನ್ನಿ. ಶ್ರೀ ಗುರುಗಳ ಒಂದು ಆಶೀರ್ವಚನ ಮತ್ತು ಆಶೀರ್ವಾದವನ್ನು ಪಡೆದು ಸನ್ಮಾನಿತರಾಗಿ. ಮಲ್ಲರಾವ್ ಕಿಶನ್ ರಾವ್ ಸಾಕಿನ್ ಬೆಂಗಳೂರು ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಶ್ರೀಯುತ ಮಲ್ಲಾರಾವ್ ಅವರು ಖ್ಯಾತ ವಕೀಲರು, ಹೈಕೋರ್ಟ್ ನ್ಯಾಯಾಧೀಶರಾಗಿ ಇತ್ತೀಚೆಗೆ ಅಡ್ವೊಕೇಟ್ ಜನರಲ್ ಆಗಿ ಆಯ್ಕೆಯಾಗಿದ್ದಾರೆ. ಹಾಗೇನೆ ನಮ್ಮ ಕಣ್ವ ಮಠದ ಅಭಿವೃದ್ಧಿ ಸಂಸ್ ಅಭಿವೃದ್ಧಿ ಮಂಡಳಿಯ ಟ್ರಸ್ಟಿಗಳು, ಯಲಹಂಕ ಕಣ್ವ ಮಠದ ಅಭಿವೃದ್ಧಿ ಮಂಡಳಿಯ ಟ್ರಸ್ಟಿಗಳು ಕೂಡ ಆಗಿದ್ದಾರೆ. ಯಾವಾಗಲೂ ಕೂಡ ನಮ್ಮ ಕಣ್ವ ಮಠದ ಏಳಿಗೆಗೆ ಸದಾ ಸಿದ್ಧರಾಗಿದ್ದಾರೆ. ಅವರು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಅಡ್ವೊಕೇಟ್ ಜನರಲ್ ಆಗಿರೋದು ನಮಗೆಲ್ಲ ಹೆಚ್ಚಿನ ಸಂತೋಷ ತಂದಿದೆ. ಅವರಿಗೆ ಇವತ್ತು ಶ್ರೀಗಳಿಂದ ಸನ್ಮಾನ ಆಗ್ತಿರೋದು ನಮಗೆಲ್ಲರಿಗೂ ಕೂಡ ಬಹಳ ಇಷ್ಟವಾಗಿದೆ ಮತ್ತು ಮೆಚ್ಚಿನ ಅಂಶವಾಗಿದೆ ಅಂತ ತಿಳಿಸ್ತಾ ತಿಳಿಸ್ತಾ ಇದ್ದೀವಿ.
ಇವರು ಕಣ್ವ ಮಠದ ಗುರುಗಳ ಆಪ್ತ ಶಿಷ್ಯರಾಗಿದ್ದು ಸಾಧ್ವಿ ಶಿರೋಮಣಿ ತುರಡಗಿ ತಿಮ್ಮಮ್ಮನವರ ಪರಮ ಭಕ್ತರಾಗಿದ್ದಾರೆ.
ಇವರಿಗೆ, ಇವರ ಕುಟುಂಬಕ್ಕೆ ಅಮ್ಮನವರು ಆಶೀರ್ವಾದವನ್ನು ಕೊಡಲಿ, ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಲಭಿಸಲಿ. ಇಂತಹ ಮಠಮಾನ್ಯಗಳಿಗೆ ಸೇವೆಯನ್ನ ಮಾಡುವಂತಹ ಒಂದು ಅವರಿಗೆ ಶಕ್ತಿಯನ್ನ ಕೊಡಲಿ. ಅವರ ಕುಟುಂಬಕ್ಕೆ ದೇವರು ಆಯುಷ್ಯ ಆರೋಗ್ಯ ಭಾಗ್ಯವನ್ನ ನೀಡಲಿ ಅಂತ ಹೇಳಿ ನಾವು ನೀವೆಲ್ಲರೂ ಕೂಡ ಹಾರೈಸೋಣ.
ದಯವಿಟ್ಟು ಎಲ್ಲರೂ ನಿಶಬ್ದವಾಗಿರಿ. ಈಗ ಯಾಜ್ಞವಲ್ಕ್ಯ ಆಶ್ರಮ ಚಾಮರಾಜಪೇಟೆ ಶುಕ್ಲ ಯಜುಶಾಖಾ ಟ್ರಸ್ಟ್ ಇದರ ವತಿಯಿಂದ ಶುಕ್ಲ ಯಜುರ್ವೇದಿಗಳ ಜನಗಣತಿ ಸಮೀಕ್ಷೆಯನ್ನ ಕೈಗೊಳ್ತಾ ಇದ್ದೀವಿ. ಅದು ಉಚಿತವಾಗಿ ರಾಜ್ಯಾದ್ಯಂತ ಅದನ್ನ ಉಚಿತವಾಗಿ ನಾವು ನಡೆಸ್ಕೊಡ್ತಿದ್ದೀವಿ. ಆದ್ರಿಂದ ಎಲ್ಲ ಭಾಗದ ಶುಕ್ಲ ಯಜುರ್ವೇದಿಗಳು ಇದಕ್ಕೆ ಸಹಕಾರ ಕೊಟ್ಟು ಆ ತಾಲೂಕಿನ ಪ್ರತಿಯೊಬ್ಬ ಶುಕ್ಲ ಯಜುರ್ವೇದಿಗಳನ್ನು ಜನಗಣತಿಯಲ್ಲಿ ತರೋದಾದ್ರೆ ನಾವು ನಿಜಕ್ಕೂ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಶುಕ್ಲ ಯಜುರ್ವೇದಿಗಳು, ಈ ವಿಪ್ರರಲ್ಲಿ ಅತಿ ಹೆಚ್ಚು ಇರೋರು ನಾವು. ಅಂತಹ ನಾವು ಇದರ ಈ ಸಮೀಕ್ಷೆಯನ್ನು ನಾವು ಮಾಡಬೇಕಾಗಿದೆ. ಇದರಲ್ಲಿ ಮೂಲ ಮುಖ್ಯ ಉದ್ದೇಶ ಏನಿದೆ ಅಂದ್ರೆ, ಇದರಿಂದ ಏನ್ ಪ್ರಯೋಜನ ಅಂತ ಹೇಳಿದ್ರೆ, ಈಗ ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅನೇಕ ಯೋಜನೆಗಳು ನಮ್ಮ ಕೈ ಸಿಗೋದಿಲ್ಲ. ಇದನ್ನ ನಾವು ಸಮೀಕ್ಷೆ ಮಾಡಿದಾಗ ಇದರ ಪ್ರಕಾರ ನಾವು ಅದನ್ನ ಮುನ್- ಮುನ್ನಡೆಯಾಗಿ ನಿಂತು ಇದನ್ನ ನಾವು ಎಲ್ಲರಿಗೂ ಸಂಪರ್ಕ ಸಾಧನವನ್ನ ಮಾಡೋದಕ್ಕೆ ನಮ್ಮ ಶುಕ್ಲೇಶ ಯಾಜ್ಞವಲ್ಕ್ಯ ಆಶ್ರಮ ಮಾತೃ ಸಂಸ್ಥೆ ಏನು ಅನ್ಕೊಂಡಿದೆ, ಅದರ ಪರವಾಗಿ ಈ ಕೆಲಸವನ್ನ ಮಾಡ್ತೇವೆ. ಹಾಗೇನೆ ನಮ್ದು ಮಾತೃ ಸಂಸ್ಥೆ ಇವತ್ತು ಏನು ಅಯೋಧ್ಯೆಯಲ್ಲಿ ಮಂಡಲ ಪೂಜೆ ನಡೀತಾ ಇದೆ, ಈಗ ಮೂರು ದಿವಸದ ಕೆಳಗೆ ಏನು ಹತ್ತು ಜನ ವಿದ್ಯಾರ್ಥಿಗಳು ಹೋಗಿದ್ದಾರೆ, ಅವರೆಲ್ಲ ನಮ್ಮ ಯಾಜ್ಞವಲ್ಕ್ಯ ಆಶ್ರಮದ ವೇದ ಪಾಠಶಾಲೆ ವಿದ್ಯಾರ್ಥಿಗಳು ಅನ್ನೋದು ಹೆಮ್ಮೆಯ ವಿಷಯ. ಏನು ನಮ್ಮ ಪೇಜಾವರ ಶ್ರೀಗಳ ಜೊತೆಯಲ್ಲಿ ಹತ್ತು ಜನ ವಿದ್ಯಾರ್ಥಿಗಳು ಹೋಗಿದ್ದಾರೆ, ಅವರೆಲ್ಲ ನಮ್ಮ ಯಾಜ್ಞವಲ್ಕ್ಯ ಆಶ್ರಮದ ಶುಕ್ಲ ಯಜುರ್ವೇದದ ವಿದ್ವಾಂಸರು ಹೋಗಿ ಇವತ್ತು ಮಂಡಲ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೇನೆ ನಾವು ನಾಲ್ಕು ಕೋಟಿಯ ವೆಚ್ಚದಲ್ಲಿ ಒಂದು ವಿದ್ಯಾರ್ಥಿ ನಿಲಯವನ್ನು ತಯಾರು ಮಾಡ್ತಿದ್ದೀವಿ. ಅದರಲ್ಲಿ ಏನು ನಿಮಗೆ ಉದ್ದೇಶ ಏನಿದೆ ಅಂದ್ರೆ, ಏನು ಬೆಂಗಳೂರಲ್ಲಿ ನೀವು ಈ ಕಡೆ ಭಾಗದಿಂದ ಏನು ನೀವು ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ಆಸ್ಪತ್ರೆಗಾಗ್ಲಿ ಬರಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ. ವಸತಿ ವ್ಯವಸ್ಥೆಯನ್ನ ಕೇವಲ ನೂರು ರೂಪಾಯಿ ವ್ಯವಸ್ಥೆಯಲ್ಲಿ ವಸತಿ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ. ಇದರ ಬಗ್ಗೆ ಶುಕ್ಲ ಯಜುರ್ವೇದಿಗಳು ಎಲ್ಲರೂ ಉಪಯೋಗ ಪಡ್ಕೋಬೇಕು. ಹಾಗೆ ವಿದ್ಯಾರ್ಥಿ ನಿಲಯ ನೂರ ಐವತ್ತು ಜನ ವಿದ್ಯಾರ್ಥಿಗಳು ಓದುವಂತ ವಸತಿ ನಿಲಯವನ್ನು ಮಾಡಿದ್ದೀವಿ. ಉಚಿತವಾಗಿ ವೇದ ಪಾಠಶಾಲೆಯನ್ನು ಮಾಡ್ತಿದ್ದೀವಿ. ನಾಲ್ಕು ಕೋಟಿಯ ಪ್ರಯ- ಪ್ರಯೋಜನ ಈಗಾಗಲೇ ಕಾರ್ಯಾರಂಭ ಆಗಿದೆ. ದಯವಿಟ್ಟು ಇದನ್ನೆಲ್ಲ ಸದುಪಯೋಗ ಪಡ್ಕೋಬೇಕು. ಏನು ನಾವು ಜನಗಣತಿ ಸಮೀಕ್ಷೆ ಇದೆ, ಈ ಸಮೀಕ್ಷೆಯಲ್ಲೂ ಎಲ್ಲರೂ ಭಾಗವಹಿಸಿ ತಾಲೂಕಿನಲ್ಲಿ ಯಾರು ಯುವಕರು ಮುಂದೆ ಬಂದು ಈ ಕೆಲಸ ಮಾಡಿಕೊಡ್ತಾರೆ, ತಾಲೂಕಿನಾದ್ಯಂತ ಎಲ್ಲರಲ್ಲೂ ಸಮೀಕ್ಷೆ ಒಳಗಡೆ ಅರ್ಜಿಯನ್ನು.